ಚಪ್ಪಾಳೆ. ಅವರು ವೇದಿಕೆಗೆ ಬರೋವರೆಗೂ ನಿಮ್ಮ ಚಪ್ಪಾಳೆಯಿಂದ ಅವರನ್ನ ವೇದಿಕೆಗೆ ಸ್ವಾಗತಿಸೋಣ. ದಯವಿಟ್ಟು ಅನನ್ಯ ಭಟ್ ಮೇಡಮ್ ಅವರು ವೇದಿಕೆಗೆ ಆಗಮಿಸಿ
ತಮ್ಮ ಸುಮಧುರ ಗೀತೆಗಳ ಮೂಲಕ ನಮ್ಮನ್ನೆಲ್ಲ ಮನರಂಜಿಸ್ಲಿಕ್ಕೆ ಈ ಒಂದು ಪ್ರಕೃತಿ ನಗರದ ವೇದಿಕೆಗೆ ಆಗಮಿಸ್ತಾ ಇದ್ದಾರೆ. ಮತ್ತೊಮ್ಮೆ ಮಗದೊಮ್ಮೆ ಅವರಿಗೆ ಪ್ರೀತಿಪೂರ್ವಕ ಸ್ವಾಗತ, ಸುಸ್ವಾಗತ. ತಮ್ಮೆಲ್ಲರ ಜೋರಾದ ಚಪ್ಪಾಳೆ ಬಂದ್ರೆ ಮಾತ್ರ ಅವರು ವೇದಿಕೆಗೆ ಕಾಣಿಸ್ತಾರೆ ನಿಮಗೆ.
ಬನ್ನಿ ಬನ್ನಿ.
ಭಟ್ ಅಂದಕ್ಷಣ ಎಲ್ಲರಿಗೂ ನೆನಪಾಗುವುದು ಶಿವ. ದೇಶಾದ್ಯಂತ ಖ್ಯಾತಿ ಪಡೆದಿರುವ ಅಂದಕ್ಷಣ ಎಲ್ಲರಿಗೂ ನೆನಪಾಗುವುದು ಶಿವ. ದೇಶ ಅನನ್ಯ ಭಟ್ ಅಂದಕ್ಷಣ ಎಲ್ಲರಿಗೂ ನೆನಪಾಗುವುದು ಶಿವ. ದೇಶಾದ್ಯಂತ ಖ್ಯಾತಿ ಪಡೆದಿರುವ ಸೋಜುಗಾದ ಸೂಜು ಮಲ್ಲಿಗೆ ಹುಟ್ಟಿದ್ದು ಮೈಸೂರಿನಲ್ಲಿ. ಮೈಸೂರು ಮಲ್ಲಿಗೆಯ ಘಮದೊಂದಿಗೆ ಸೂಜು ಮಲ್ಲಿಗೆಯ ಕಂಪನ್ನು ಬೆರೆಸಿ ಕನ್ನಡ, ತಮಿಳು, ತೆಲುಗು, ಮಲಯಾಳಂ, ಹಿಂದಿ ಭಾಷೆಗಳಲ್ಲಿ ಹಾಡುಗಳನ್ನ ಹಾಡಿ ದೇಶವ್ಯಾಪಿ ಮಲ್ಲಿಗೆಯ ಕಂಪನ್ನು ಪಸರಿಸಿದ ಹುಳಿಕೆನ್ನೆಯ ಸುಂದರಿ ಅನನ್ಯ ಭಟ್ ನಟಿಯೂ ಹೌದು. ಸಂಗೀತ ದಿಗ್ಗಜರಾದ ಹಂಸಲೇಖ ಇಳೆಯರಾಜರೊಡಗೂಡಿ ದಕ್ಷಿಣ ಭಾರತದ ಎಲ್ಲ ಹೆಸರಾಂತ ಸಂಗೀತ ನಿರ್ದೇಶಕರೊಂದಿಗೆ ಕೆಲಸ ಮಾಡಿದ್ದಲ್ಲದೆ ತಾವೇ ಸಂಗೀತ ನಿರ್ದೇಶಕರಾಗಿಯೂ ಮಿಂಚುತ್ತಿದ್ದಾರೆ ನಮ್ಮ ಈ ಮುಗುತ ಸುಂದರಿ.
KGF ಅಂದಾಕ್ಷಣ ನೆನಪಾಗೋದು ತಾಯಿ ಹಾಡು. ಈ ಹಾಡಿನ ಮೂಲಕ ನಾಡಿನ ಮನಗೆದ್ದ ಅನನ್ಯ ಭಟ್ KGF 2 ಚಿತ್ರದ ಮೆಹಬೂಬಾ ಹಾಡನ್ನು ಎಲ್ಲ 5 ಭಾಷೆಗಳಲ್ಲಿಯೂ ಹಾಡಿ ದೇಶದ ಜನರಲ್ಲಿ ಮತ್ತೊಮ್ಮೆ ಸಂಚಲನ ಮೂಡಿಸಿದ್ದಾರೆ. ಕಾಂತಾರ ಚಿತ್ರದ ಸಿಂಗಾರ ಸಿರಿಯೆ ಹಾಡಿನ ಮೂಲಕ ಸಂಗೀತ ಪ್ರಿಯರ ಮನಗೆದ್ದ ಅನನ್ಯ ಭಟ್ ಎಲ್ಲರ ಫೇವರಿಟ್ ಆಗಿದ್ದಾರೆ. ಸೈಮಾ, ಫಿಲ್ಮ್ ಫೇರ್, ರಾಜ್ಯ ರಾಷ್ಟ್ರ ಮಟ್ಟದ ಪ್ರಶಸ್ತಿಗಳನ್ನು ಬಾಚಿರುವ ಅನನ್ಯ ಭಟ್ ನೆನೆಗುದಿಗೆ ಸರಿದಿರುವ ಅದೆಷ್ಟೋ ಜನಪದ ಗೀತೆಗಳನ್ನು ಹುಡುಕಿ ತಂದು ಅದಕ್ಕೆ ಮಾಡರ್ನ್ ಟಚ್ ಕೊಟ್ಟು ಇಂದಿನ ಯುವ ಪೀಳಿಗೆಗಳ ಅಭಿರುಚಿಗೆ ತಕ್ಕಂತೆ ಸಂಯೋಜಿಸಿ ಅಮೆರಿಕ, ಇಂಗ್ಲೆಂಡ್, ಕತಾರ್ ಮುಂತಾದ ದೇಶಗಳಲ್ಲಿ ಸಂಗೀತ ಕಾರ್ಯಕ್ರಮಗಳನ್ನು ಆಯೋಜಿಸಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಖ್ಯಾತಿ ಗಳಿಸಿರುವ ನಗುಮುಖದ ಬೊಂಬೆ, ಮಲ್ಲಿಗೆ ಕಂಠದ ಕರುನಾಡ ಸಿಂಗಾರ ಸಿರಿ ಇಂದು ನಿಮ್ಮೂರಿನಲ್ಲಿ. ತುಂಬಿದ ಮನಗಳಿಂದ ನಿಮ್ಮ ಮನೆ ಮಗಳನ್ನ ಜೋರಾದ ಚಪ್ಪಾಳೆಯ ಮೂಲಕ ಸ್ವಾಗತಿಸಿ. ಮಲ್ಲಿಗೆ ಚಲುವೆ ಅನನ್ಯ ಭಟ್ ಆನ್ ಸ್ಟೇಜ್.